ಮಾರ್ಚ್ 5, 1970ರಲ್ಲಿ ಪರಮಾಣು ಶಸ್ತ್ರಾಸ್ತ್ರಗಳ ಪ್ರಸಾರವನ್ನು ತಡೆಗಟ್ಟುವ ಒಂದು ಒಪ್ಪಂದಕ್ಕೆ 43 ದೇಶಗಳು ಸಹಿ ಹಾಕೋದ್ರೊಂದಿಗೆ NuclearNon-ProliferationTreaty ಚಾಲನೆ ಪಡ್ಕೊಂಡಿತು. ಈ ಒಪ್ಪಂದದಲ್ಲಿ ಪರಮಾಣು ಶಸ್ತ್ರಾಸ್ತ್ರಗಳ ಹರಡುವಿಕೆಯನ್ನು ತಡೆಗಟ್ಟುವುದು ಮತ್ತು ದೇಶದಲ್ಲಿ ಶಾಂತಿಯುತ ವಾತಾವರಣ ನಿರ್ಮಿಸುವುದು ಇದರ ಮುಖ್ಯ ಉದ್ದೇಶವಾಗಿತ್ತು. 1851ರಲ್ಲಿ ಇದೇ ದಿನ GeologicalSurveyofIndia ಸ್ಥಾಪನೆಗೊಂಡಿತು. ಇದು ಭಾರತದಾದ್ಯಂತ 7 ಪ್ರಾದೇಶಿಕ ಕೇಂದ್ರಗಳು ಮತ್ತು 16 ಕ್ಷೇತ್ರ ಕಚೇರಿಗಳು ಹಾಗೂ 4 ಘಟಕಗಳನ್ನು ಹೊಂದಿದೆ. ಇದರ ಮುಖ್ಯ ಉದ್ದೇಶ ಭಾರತದ ಭೂವಿಜ್ಞಾನದ ವ್ಯವಸ್ಥಿತವಾದ ಸಮೀಕ್ಷೆ ಮತ್ತು ಅಧ್ಯಯನ ಮಾಡೋದಾಗಿದೆ. 1933ರಲ್ಲಿ ಇದೇ ದಿನ ಗ್ರೇಟ್ ಡಿಪ್ರೆಷನ್ ಎಂಬ ಭೀಕರ ಆರ್ಥಿಕ ಕುಸಿತದ ಹಿನ್ನೆಲೆಯಲ್ಲಿ ಅಮೆರಿಕದ ಅಧ್ಯಕ್ಷರಾದ FranklinRoosevelt ಅವರು ಬ್ಯಾಂಕುಗಳಿಗೆ ರಜೆ ಘೋಷಿಸಿ ಎಲ್ಲಾ ಹಣಕಾಸು ವ್ಯವಹಾರಗಳನ್ನ ಸ್ಥಗಿತಗೊಳಿಸಿದ್ರು. ಯಾಕಂದ್ರೆ ಗ್ರೇಟ್ ಡಿಪ್ರೆಷನ್ ಸಮಯದಲ್ಲಿ ಜನರು ತಮ್ಮ ಠೇವಣಿಗಳನ್ನ ಹಿಂಪಡೆಯಲು ಬ್ಯಾಂಕ್ಗಳಿಗೆ ಧಾವಿಸಲು ಪ್ರಾರಂಭಿಸ್ತಾರೆ. ಈ ಬ್ಯಾಂಕ್ ರನ್ಗಳಿಂದ ಅನೇಕ ಬ್ಯಾಂಕುಗಳು ದಿವಾಳಿಯಾದವು. ಆಗ ರೂಸ್ವೆಲ್ಟ್ ಈ ನಿರ್ಣಯ ಕೈಗೆತ್ತಿಕೊಳ್ತಾರೆ. ಇದೇ ವರ್ಷ ಅಂದ್ರೆ 1933ರಲ್ಲಿ ReichStag ಚುನಾವಣೆಯಲ್ಲಿ ಅಡೋಲ್ಫ್ hitler ನ ನಾಜಿ ಪಕ್ಷ 43.9% ಮತವನ್ನ ಗಳಿಸುತ್ತೆ. ಇದರಿಂದಾಗಿ ಅದು ಎನೇಬ್ಲಿಂಗ್ ಕಾಯ್ದೆಯನ್ನು ಜಾರಿಗೆ ತಂದು ಸರ್ವಾಧಿಕಾರತ್ವದ ಸರ್ಕಾರವನ್ನು ರಚಿಸುವುದಕ್ಕೆ ಮುಂದಾಯಿತು. ಇದೇ ದಿನ 1940ರಲ್ಲಿ ಮಹಾತ್ಮ ಗಾಂಧೀಜಿಯವರು ಮಹಾರಾಷ್ಟ್ರದ ವಾರ್ಧಾ ಜಿಲ್ಲೆಯಲ್ಲಿರುವ ಸೆಗಾಂವ್ ಗ್ರಾಮಕ್ಕೆ sevagrama ಎಂದು ಮರುನಾಮಕರಣ ಮಾಡಿದ್ರು. ಯಾಕಂದ್ರೆ ಆ ಗ್ರಾಮಸ್ಥರು ಸ್ವಾತಂತ್ರ್ಯ ಹೋರಾಟಕ್ಕೆ ಮತ್ತು ಸಮಾಜ ಸೇವೆಗೆ ತಮ್ಮನ್ನ ತಾವು ಸಮರ್ಪಿಸಿಕೊಂಡಿದ್ರಿಂದ. ಇದೇ ದಿನ 1949ರಲ್ಲಿ 32ನೇ ಅಖಿಲ ಭಾರತ kannada ಸಾಹಿತ್ಯ ಸಮ್ಮೇಳನ ಕಲಬುರಗಿಯಲ್ಲಿ ಆರಂಭಗೊಳ್ತು. ಆಗ ರೆವರೆಂಡ್ ಉತ್ತಂಗಿ ಚೆನ್ನಪ್ಪನವರು ಸಮ್ಮೇಳನದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿದ್ರು. ಇನ್ನ 1990ರಲ್ಲಿ ಭೂಪಾಲ್ನಲ್ಲಿ 1984ರಲ್ಲಿ ಸಂಭವಿಸಿದ ಭೀಕರ ವಿಷಾನಿಲ ದುರಂತದಲ್ಲಿ ತೊಂದರೆಗೆ ಒಳಗಾದಂತಹ 5 ಲಕ್ಷ ಜನರಿಗೆ 360 ಕೋಟಿ ರೂಪಾಯಿಗಳ ನೆರವನ್ನ ಸರ್ಕಾರ ಘೋಷಿಸಿದ್ದು ಇದೇ ದಿನ ಅಂದ್ರೆ ಮಾರ್ಚ್ 5.